ಸೋಕಾಸ್ ನೋಟಿಸನ್ನು ಕಳಿಸ್ತೀನಿ. ನನ್ನ ಘನತೆಗೆ ಧಕ್ಕೆ ಮಾಡಿದನವನು, ಅವನ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸನ್ನು ಹಾಕ್ತೀನಿ. ಇನ್ನು ಹಣಜಿಬೈಲ್ ಕೆ ಜಿ ನಾಯ್ಕ, ಅವನೊಬ್ಬ ಪಟ್ಟಣ ಪಂಚಾಯತ್ ಸದಸ್ಯ, ಅವನು ಒಬ್ಬ ಈ ಹಿಂದೆ ಅವನಿಗೂ ನನಗೂ ಸಣ್ಣ ಸಣ್ಣ ಪುಟ್ಟ ಕ್ಲ್ಯಾಶ್ ಆಗಿದೆ. ಅವನಿಗೆ ನನಗೆ ಆಗ್ತಾ ಇರಲಿಲ್ಲ. ಬಿ ಜೆ ಪಿ ಸರ್ಕಾರ ಇದ್ದಾಗ ಅಧಿಕಾರಿಗಳ ಮೇಲೆ ಒತ್ತಡ ತಂದು ತ್ರೀ not ಸೆವೆನನ್ನು ನನ್ನ ಮೇಲೆ ಆ್ಯಡ್ ಮಾಡಿದರು. ಅಂಥ ಯಾವುದೇ ಘಟನೆಗಳನ್ನು ನಾನು ಇವತ್ತು ಜನಸಾಮಾನ್ಯರಿಗೆ ಮಾಡಿಲ್ಲ. ಈ ತಾಲೂಕಿನಲ್ಲಿ ಹದಿನೈದು ವರ್ಷಗಳಿಂದ ರಾಜಕಾರಣ ಮಾಡ್ತಾ ಇದ್ದೀನಿ. ಜನಸಾಮಾನ್ಯರಿಗೆ ಕ್ರೀಡೆ, ಧಾರ್ಮಿಕ ಕ್ಷೇತ್ರ, ಜನಸಾಮಾನ್ಯರ ಬದುಕಿನ ಜೊತೆ ಅವರಿಗೆ ಕಷ್ಟ ನೋವುಗಳಿಗೆ ಸಹಕಾರ ಮಾಡಿ ಅನೇಕ ಸಹಾಯವನ್ನು ಮಾಡ್ತಾ ಬಂದಿದ್ದೀನಿ. ಅವ್ರ ರೀತಿ ದುಡ್ಡು ಮಾಡಿ ಮನೆ ಕಟ್ಟಿ ಆ ರೀತಿ ಜನರಿಗೆ ತೊಂದರೆ ಕೊಟ್ಟು ಇಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ಅವ್ರು ಹೇಳಿದ್ದೇ ಆಗಬೇಕು. ಪಟ್ಟಣ ಪಂಚಾಯತಿಯಲ್ಲಿ ಅನಧಿಕೃತವಾಗಿ ಮನೆ ನಂಬರ್ ಕೊಟ್ಟು ಅಂಗಡಿಗಳನ್ನು ಕೊಟ್ಟು ಇವತ್ತು ಟೆಂಡ್ರು ಮಾಡಿಕೊಂಡು ಅವ್ರದ್ದೇ ಒಂದು ಕಂಪ್ನಿ ಮಾಡಿ ಅವರಿಗೆ ಟೆಂಡ್ರು ಕೊಟ್ಟು ಅವ್ರಿಗೆ ಬೇಕಾದವರಿಗೆ ಟೆಂಡ್ರನ್ನು ಕೊಟ್ಟು ಆ ಟೆಂಡ್ರನ್ನು ಏನು ಮಾಡ್ತಾರಂದರೆ ಇವತ್ತು ಟೆಂಡ್ರ್ ಕರೀತಾರೆ ಅಂಗಡಿಗಳನ್ನು. ಟೆಂಡ್ರ್ ಕರೆದು ಯಾರೋ ಅವ್ರಿಗೆ ನಾಲ್ಕು ಜನರಿಗೆ ಬೇಕಾದವ್ರಿಗೆ ಟೆಂಡ್ರ್ ಹಾಕ್ಸ್ಕೊಳ್ತಾರೆ. ಆಮೇಲೆ ಒಂದು ಕಾನೂನು ಮಾಡಿದ್ದಾರೆ, ಡಿ ಸಿಯಿಂದ ಸರ್ಕಾರ ಇರಬೇಕಾದ್ರೆ ಆರ್ಡ್ರ್ ಮಾಡಿಸಿದ್ದಾರೆ. ಏನು ಮಾಡಿದ್ದಾರೆ ಅಂದರೆ ಯಾರು ಆ ಅಂಗಡಿಯನ್ನು ಕೇಳ್ತಾರೆ ಅದ್ರ ಮೂರು ಪಟ್ಟು ಮತ್ತೆ ಹಿಂದೆ ಅಂಗಡಿ ನಡೆಸೋ ಏನಾದರೂ ಹಣ ಕೊಟ್ಟರೆ ಅವನಿಗೆ ಕೊಡಬೇಕು ಅಂತೇಳಿ ಒಂದು ಟರವು ಮಾಡಿ ಮತ್ತು ಡಿ ಸಿ ಅವರು ಆದೇಶ ಮಾಡಿಸಿದ್ದಾರೆ. ಅದನ್ನು ಎಲ್ಲ ಸಂಪೂರ್ಣ ಮಾಹಿತಿ ತಗೊಳ್ತೀನಿ. ಭ್ರಷ್ಟಾಚಾರ ಈ ಟಾ ಟಾ ಇದರಲ್ಲಿ ಟೌನಲ್ಲಿ ನಡೀತಾ ಇದೆ. ಕೆ ಜಿ ನಾಯಕನ ಒಂದು ಗ್ರೂಪಿಂದ ಅದನ್ನು ಸಂಪೂರ್ಣವಾಗಿ ಬಯಲಿಗೆ ಎಳಿತೀನಿ. ಅದನ್ನು ಸ್ಟೇ ತಂದು ಕಾನೂನು ಪ್ರಕಾರ ಕೋರ್ಟಲ್ಲಿ ಫೈಲ್ ಮಾಡ್ತೀನಿ. ಅವನು ಅವನಿಗೂ ಕೂಡ, ಕೆ ಜಿ ನಾಯಕನಿಗೂ ಕೂಡ ನಾನು ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ತೀನಿ. ನನ್ನ ಘನತೆಗೆ ಧಕ್ಕೆ ತಂದಿದ್ದಾನೆ. ಆದ್ದರಿಂದ ನಾನು ಈ ತಾಲೂಕಿನಲ್ಲಿ ಅಥವಾ ಇಡೀ ಜಿಲ್ಲೆಯಲ್ಲಿ ಅಕ್ಕಪಕ್ಕ ಸಾಗರ ಇರ್ಬೋದು, ಎಲ್ಲ ಕಡೆಯೂ ಕೂಡ ನನ್ನ ಪರಿಚಯ ಇದೆ. ನನಗೆ ದಿನನಿತ್ಯ ನೂರಾರು ಜನ ಫೋನ್ ಮಾಡ್ತಾರೆ. ಸಮಸ್ಯೆಗಳು ಬಂದಾಗ, ಕಷ್ಟಗಳು ಬಂದಾಗ ಅವರಿಗೆಲ್ಲರಿಗೂ ನಾನು ಉತ್ತರ ಕೊಡ್ತೀನಿ. ಅಂಥ ವಿಚಾರಗಳು ಬಂದಾಗ ಈ ತಾಲೂಕಿನಲ್ಲಿ ನಮ್ಮದೇ ಸರ್, ಈ ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇರೋದ್ರಿಂದ ಅನೇಕ ಮಂತ್ರಿಗಳು, ಎಮ್ ಎಲ್ ಎಗಳು ನನಗೆ ಸಪೋರ್ಟ್ ಮಾಡೋದ್ರಿಂದ ಅಥವಾ ಯಾವುದೇ ಕೆಟ್ಟ ಕೆಲಸಕ್ಕಲ್ಲ, ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಮಂಕಾಳು ವೈದ್ಯರು, ಎಮ್ ಎಲ್ ಎರು ದೇಶಪಾಂಡೆ ಸಾಹೇಬರು, ಮಾರ್ಗರೆಟ್ ಆಳು, ಹರಿಪ್ರಸಾದ್ ಸಾಹೇಬರು, ಇವರೆಲ್ಲರೂ ಕೂಡ ನನ್ನ ಸಪೋರ್ಟಿಗಿದ್ದಾರೆ. ಅಂದರೆ ಒಳ್ಳೆಯ ಕೆಲಸ ಮಾಡಲಿಕ್ಕೆ. ಆ ರೀತಿಯಲ್ಲಿ ನಾನೇನಾದರೂ ತಪ್ಪು ಮಾಡಿದರೆ ಆ ಹುಡುಗನ ಸಂತೋಷ್ ಅಂತ ಯುವಕ ಇದನ್ನು ಆ ಕೇಸ್ನಲ್ಲಿ ನಂದೇನಾದ್ರು ಹಸ್ತಕ್ಷೇಪ ಇದ್ದರೆ ನಿರ್ದಾಕ್ಷಿಣ್ಯವಾಗಿ ಜೈಲಿಗೆ ಹಾಕಲಿ ನನ್ನನ್ನು. ನಿರ್ದಾಕ್ಷಿಣ್ಯವಾಗಿ ಜೈಲಿಗೆ ನಾಳೆನೇ ಹಾಕಲಿ, ನಾನು ರೆಡಿ ಇದ್ದೀನಿ. ಯಾವುದೇ ಎಫ್ ಐ ಆರ್ ಮಾಡಲಿ, ತೊಂದರೆ ಇಲ್ಲ. ಆದರೆ ಅನಾವಶ್ಯಕವಾಗಿ ಎಫ್ ಐ ಆರ್ ಮಾಡಿದರೆ ನಾನು ಕೂಡ ಕಾನೂನು ಪ್ರಕಾರ ಏನು ಹೋರಾಟ ಮಾಡಲಿಕ್ಕಾಗುತ್ತೆ, ಅಧಿಕಾರಿಗಳ ವಿರುದ್ಧ ಇರ್ಬೋದು ಅಥವಾ ಬಿ ಜೆ ಪಿಯವ್ರ ವಿರುದ್ಧ ಇರ್ಬೋದು, ಅದನ್ನು ಖಂಡಿತ ನಾನು ಮಾಡ್ತೀನಿ. ಆಮೇಲೆ ನಾನು ಈ ಕ್ಷೇತ್ರದಲ್ಲಿ ಹದಿನೈದು ವರ್ಷದಿಂದ ರಾಜಕಾರಣ ಮಾಡ್ತಾ ಇದ್ದು ಜನಸಾಮಾನ್ಯರ ಜೊತೆಗೆ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ ಇಂಥ ಕೆಲಸಗಳನ್ನು ಮಾಡಿಕೊಡ್ರಿ ಅಂತ ಕೇಳಿದ್ದೀನಿ, ಹೇಳಿದ್ದೀನಿ. ಬಿಟ್ಟರೆ ಯಾವುದೇ ರೀತಿಯ ಭ್ರಷ್ಟಾಚಾರವನ್ನು ಮಾಡಿಲ್ಲ. ನಾನು ಪ್ರಾಮಾಣಿಕವಾಗಿದ್ದೀನಿ, ನಾನು ಪ್ರಾಮಾಣಿಕವಾಗಿಯೇ ಸೇವೆ ಮಾಡ್ತಾಯಿದ್ದೀನಿ. ಯಾವುದೇ ಭ್ರಷ್ಟಾಚಾರನ ಇಲ್ಲಿವರೆಗೆ ಮಾಡಿಲ್ಲ, ಮುಂದೆ ಮಾಡೋದು ಇಲ್ಲ. ನಮ್ಮದು ಕಮಿಷನ್ ವ್ಯವಹಾರ ಇಲ್ಲ.